ಇವತ್ತು ನಾನು ಪೂರ ಇಪ್ಪತ್ನಾಲ್ಕು ಗಂಟೆ ಈ ಚೇರ್ ಮೇಲೆ ಇರಬೇಕು, ಚೇರಲ್ಲಿ ನಿದ್ರೆ ಮಾಡಬೇಕು, ಚೇರಲ್ಲಿ ತಿನ್ನಬೇಕು, ಎಲ್ಲದೂ ಇದರಲ್ಲಿ ಮಾಡಬೇಕಾಗತ್ತೆ ನನಗೆ ಇವತ್ತು. ಈ ಚಾಲೆಂಜ್ ನೋಡಬೇಕಂದ್ರೆ ಫುಲ್ ವಿಡಿಯೋ ಕೊನೆ ತನಕ ನೋಡಿ ಯಾವ ರೀತಿ ಮಾಡೋದಂತ. ಇವಾಗ ಚಾಲೆಂಜ್ ಶುರು ಆಗುತ್ತೆ. ಇವಾಗ ಟೈಮ್ ನೋಡ್ಕೊಳ್ಳಿ, ಒಂದು ಇಪ್ಪತ್ತೈದು ಆಗಿದೆ ಟೈಮ್ ಪಿ ಎಮ್ ನೋಡ್ಕೊಳ್ಳಿ. ಇವಾಗ ನನ್ನ ಚಾಲೆಂಜ್ ಶುರು ಆಗುತ್ತೆ. ನಾಳೆ ನಾನು ಇದೇ ಟೈಮಲ್ಲಿ ಇಳಿಬೇಕಾಗತ್ತೆ ಈ ಚೇರ್ನಿಂದ. ನೋಡೋಣ ಗಾಯ್ಸ್ ಯಾವ ರೀತಿ ಆಗುತ್ತಂತ. ನನ್ನ ಚಾಲೆಂಜ್ ಶುರು ಆಗಿಬಿಟ್ಟಿದೆ. ಕ್ಯಾಮ್ರಾ ಹೆಲ್ಪ್ ಮಾಡಲಿಕ್ಕೆ ನಮ್ಮ ಮಾವವರಿದ್ದಾರೆ, ಕ್ಯಾಮ್ರಾ ಹೆಲ್ಪ್ ಮಾಡಲಿಕ್ಕೆ. ಮತ್ತು ಚಾರ್ಜರ್ ಕೂಡ ನಾನು ಹಾಕಿಟ್ಟಿದ್ದೇನೆ. ಅದೇ ರೀತಿ ನೀರು ಕೂಡ ಒಂದು ಬಾಟಲ್ ತಗೊಂಡಿದ್ದೇನೆ, ನೋಡ್ಬೋದು. ಪ್ರೇಮಾನಂದ್ ಮಹಾರಾಜ್ ಅವರ ಪ್ರಮಾಣ ಮಾಡಿ ಹೇಳ್ತಾ ಇದ್ದೇನೆ, ನಾನೇನಾದರೂ ಇದರಲ್ಲಿ ಚೀಟಿಂಗ್ ಮಾಡಿದರೆ, ನಾನು ಅಂದರೆ ನಾನೇನಾದರೂ ಈ ಚೇರ್ನಿಂದ ಎದ್ದು ಬೇರೆ ಕಡೆ ಹೋಗಿದರೆ ವೀಡಿಯೋ ಕ್ಲಿಪ್ನ ಬಂದ್ ಮಾಡಿ ನಿಮ್ಗೆ ಗೊತ್ತಾಗಲ್ಲ. ಅದೇ ರೀತಿ ನಾನು ಏನಾದರೂ ನಾನು ಈ ಚೇರ್ನಿಂದ ಇಳಿದಿದ್ದರೆ ನಾನು ವೀಡಿಯೋನ ಮುಖಾಂತರ ನಿಮಗೆ ಹೇಳೇ ಹೇಳ್ತೀನಿ, ನಾನು ನನಗೆ ಇದರಿಂದ ಇಳಿಬೇಕಾಗಿದೆ ಅಂತ ನಾನು ವೀಡಿಯೋ ಕ್ಲಿಪ್ ಹಾಕೇ ಹಾಕ್ತೀನಿ. ಇಪ್ಪತ್ನಾಲ್ಕು ಗಂಟೆ ಈ ಚೇರ್ ಮೇಲೆ ಇರೋದಂದರೆ ತುಂಬ ಕಷ್ಟಕರ ಮಾತು. ಯಾಕಂದರೆ ಇದರಲ್ಲಿ ಎಲ್ಲ ದಿನ ನಾನು ಕಳಬೇಕಾಗುತ್ತೆ. ನಾನು ಈ ಚಾಲೆಂಜ್ ಮಾಡೋದು ಕಾರಣ ಅಂದರೆ ಈ ಚಾಲೆಂಜ್ ಇನ್ನೂವರೆಗೂ ಯಾರೂ ಮಾಡಲಿಲ್ಲ, ಅದಕ್ಕೋಸ್ಕರ ನಾನು ಮಾಡಿ ತೋರಿಸುವ ಅಂತ. ಇವಾಗ ಟೈಮ್ ಒಂದು ಐವತ್ತೇಳಾಗಿದೆ, ಊಟ ಮಾಡುವ ಸಮಯ ಆಗಿದೆ. ಊಟ ಇದರಲ್ಲೇ ನಾನು ಮಾಡಬೇಕಾಗುತ್ತೆ. ಊಟನ ರೆಡಿಯಾಗಿದೆ. ಊಟದ ಸಮಯ ಆದಂಗೆ ಅಮ್ಮ ಊಟನ ತಗೊಂಡು ಬರ್ತಾರೆ. ಸ್ಪೆಷಲ್ ಏನು ನೋಡ್ಲಿಕ್ಕೆ ಸಿಗಲ್ಲ, ವೈಟ್ ರೈಸ್ ಮತ್ತು ದಾಲ್ ನೋಡ್ಲಿಕ್ಕೆ ಸಿಗುತ್ತೆ. ಇದು ನನ್ನ ಮೋಸ್ಟ್ ಫೇವ್ರೇಟ್ ಆಗಿರುತ್ತೆ ದಾಲ್ ಅಂದರೆ. ಇದೇ ಥರ ಊಟ ಮಾಡ್ತಾ ಊಟ ಮಾಡ್ತಾ ನನಗೆ ಇದು ನೆನಪು ಹೋಯಿತು, ಜಾಸ್ತಿ ನಾನು ಊಟ ಮಾಡಬಾರ್ದಂತ. ಯಾಕಂದರೆ ನನಗೆ ಮುಂದೆ ಕಷ್ಟ ಆಗ್ಬೋದು ಜಾಸ್ತಿ ಊಟ ಮಾಡಿದ್ರೆ, ಅದಕ್ಕೆ ನಾನು ಸ್ವಲ್ಪ ಊಟ ಮಾಡ್ತೀನಿ. ಊಟ ಆದ ತಕ್ಷಣ ಕೈನ ತೊಳಿಬೇಕಾಗುತ್ತೆ. ಕೈನ ನಾನು ಪ್ಲೇಟಲ್ಲೇ ತೊಳಿಬೋದಿತ್ತು, ಆದರೆ ಈ ಥರ ಮಾಡೋದು ತಪ್ಪಾಗುತ್ತೆ. ನಾವೊಂದು ಮಸ್ತ್ ಪ್ಲ್ಯಾನ್ ಮಾಡಿದ್ದು ನೋಡಿ. ಚೇರ್ನ ಎತ್ಕೊಂಡು ಸ್ಲೋಲಿ ಸ್ಲೋಲಿ ಆಗಿ ನಾನು ಕಿಟಕಿ ಹತ್ರ ಬರ್ತೀನಿ ಮುಖ ತೊಳಿಲಿಕ್ಕೆ. ಗಾಯ್ಸ್, ಕೆಲಸ ವರ್ಕ್ ಮಾಡ್ತಾಯಿದೆ. ಇವಾಗ ಈ ನೀರಿನಿಂದ ಇದು ಕಿಟಕಿ, ಕಿಟಕಿ ಹೊರಗಡೆ ಕೈ ತೊಳಿಬೋದು ನನಗೆ. ಮುಖನ ತೊಳೆದಾದ್ಮೇಲೆ ಪುನಃ ನನ್ನ ಜಾಗಕ್ಕೆ ಅದೇ ರೀತಿ ಚೇರ್ನ ತಗೊಂಡೋಗ್ತೀನಿ, ಅದೇ ರೀತಿ ಆಡ್ಲಿಕ್ಕೆ ನೋಡ್ತೀನಿ. ಅದೇ ರೀತಿ ಸ್ವಲ್ಪ ಟೈಮ್ನ ಇಲ್ಲೇ ಸ್ಪೆಂಡ್ ಮಾಡ್ಕೊಂಡು ಒಂಚೂರು ಇಲ್ಲೇ ಸ್ಪೆಂಡ್ ಮಾಡ್ಕೊಂಡು ಏನೆಲ್ಲ ಮಾಡ್ತಾ ಇರ್ತೀನಿ. ಯಾಕಂದರೆ ನನಗೆ ಒಟ್ರಾಸಿ ಟೈಮ್ ಆಗಬೇಕಾಗುತ್ತೆ, ಅದಕ್ಕೋಸ್ಕರ ಏನು ಮಾಡಬೇಕಂತ ಗೊತ್ತಾಗಲ್ಲ. ಟೈಮ್ ಸ್ಪೆಂಡ್ ಮಾಡ್ತಾ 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 ಒಂದು ಗಂಟೆ ಆಗೋಗುತ್ತೆ. ಈ ಕುರ್ಚಿಯಲ್ಲಿ ಇದ್ದು ನನಗೆ ಒಂದು ಗಂಟೆ ಕಂಪ್ಲೀಟ್ ಆಗಿದೆ. ಒಂದು ಗಂಟೆ ನಾನು ಈ ಕುರ್ಚಿಯಲ್ಲಿ ಯಾವ ರೀತಿ ಆಯ್ತಂತ ನನಗೆ ಗೊತ್ತಾಗಲಿಲ್ಲ. ಇವಾಗ ಈ ಫೋನ್ ಬ್ಯಾಟ್ರಿ ಡೌನ್ ಆಗಿಬಿಟ್ಟಿದೆ, ಚಾರ್ಜ್ ಮಾಡಬೇಕಾಗುತ್ತೆ. ಟ್ವೆಂಟಿ ಸಿಕ್ಸ್ ಪರ್ಸೆಂಟೇಜ್ ಇದೆ ಬ್ಯಾಟ್ರಿ, ಅದಕ್ಕೋಸ್ಕರ ಇವಾಗ ಈ ಫೋನ್ ಚಾರ್ಜ್ ಮಾಡಬೇಕು. ಮೊಬೈಲ್ ಚಾರ್ಜ್ ಮಾಡಲಿಕ್ಕೆ ನಾನೆಲ್ಲ ರೆಡಿ ಮಾಡಿಟ್ಟಿದ್ದೇನೆ, ನೋಡ್ಬೋದು. ಸಣ್ಣ ಪ್ಲಾಸ್ಟಿಕ್ ಕೂಡ ಹಾಕಿಟ್ಟಿದ್ದೇನೆ ಮೊಬೈಲ್ ಇದ್ರೊಳಗೆ ಹಾಕಿ ಚಾರ್ಜ್ ಮಾಡಲಿಕ್ಕೆ. ಇವಾಗ ಚಾರ್ಜ್ಗೆ ಹಾಕೋಣ ಈ ಫೋನು.
ಎರಡು ಗಂಟೆ ಜಾಸ್ತಿ ಆಗಿಬಿಟ್ಟಿದೆ ಈ ಕುರ್ಚಿಯಲ್ಲಿ ಇದ್ದು ನನಗೆ.
A few moments later.
ಸ್ನೇಹಿತರೆ, ಟೈಮ್ ನೋಡಿ ಐದು ಗಂಟೆ ಆಗೋಗ್ಬಿಟ್ಟಿದೆ. ಮೂರು ಗಂಟೆ ಕಂಪ್ಲೀಟ್ ಆಗಲಿಕ್ಕೆ ಇಪ್ಪತ್ತು ನಿಮಿಷ ಬಾಕಿ ಉಂಟು. ಇವಾಗ ಒಂದು ಸಮಸ್ಯೆ ಆಗಿಬಿಟ್ಟಿದೆ. ಸಮಸ್ಯೆ ಏನಂದರೆ, ಸಂಬಂಧಿಕರು ಬರ್ತಿದ್ದಾರೆ ಮಹಾರಾಷ್ಟ್ರದಿಂದ. ಯಾಕಂದರೆ ಮದುವೆ ಕಾರ್ಡನ್ನು ಕೊಡಲಿಕ್ಕೆ. ಅದೇ ನನಗೆ ಇವಾಗ ಟೆನ್ಷನ್ ಆಗೋಗ್ಬಿಟ್ಟಿದೆ, ಏನು ಮಾಡೋದಂತ. ನನಗೆ ಈ ಚೇರಿಂದ ಹೇಳ್ಬಾರ್ದಲ್ಲ, ಅದೇ ಏನು ಮಾಡೋದಂತ ನನಗೆ ಗೊತ್ತಾಗ್ತಾನೇ ಇಲ್ಲ. ನೋಡೋಣ. ಗಾಯ್ಸ್ ಬಂದುಬಿಟ್ರು, ಏನು ಮಾಡಬೇಕಂತ ಗೊತ್ತಾಗ್ತಾ ಇಲ್ಲ. ಹಾಂ, ಚಾಲೆಂಜ್ ವಿಡಿಯೋ ಕರಿತಲ್ಲ. हरीश नहीं आया?
हरीश आया ना, उधर आए अभी शादी होने के बाद इधर आए।
किधर? उधर बेಳಗಾವ್
निपानी।
निपाणी वही हाँ गाँव में. ಸಂಬಂಧಿಕರು ಬಂದ ಮೇಲೆ ನಾನು ಸ್ವಲ್ಪ ನರ್ವಸ್ ಆಗೋಗುತ್ತೆ. ಯಾಕಂದರೆ ನನಗೆ ಇದರಲ್ಲಿ ಟ್ವೆಂಟಿ ಫೋರ್ ಅವರ್ಸ್ ಇರಬೇಕು ಹೇಗಾದರೂ ಮಾಡಿ. ಆಲ್ರೆಡಿ ನಾನು ಮೂರು ಗಂಟೆ ಇದರಲ್ಲೇ ಇದ್ದೆ, ಅದಕ್ಕೋಸ್ಕರ ನರ್ವಸ್ ಆಗೋಗುತ್ತೆ. ನೋಡ್ಬೋದು, ತಾರೀಕು ಇಪ್ಪತ್ತೈದು ಒಂದು ಎರಡು ಸಾವಿರದ ಇಪ್ಪತ್ತಾರು ಮದುವೆ ದಿನಾಂಕ. ಮದುವೆ ಕಾರ್ಡ್ ಕೊಡ್ಲಿಕ್ಕಂತ ಮಹಾರಾಷ್ಟ್ರದಿಂದ ನಮ್ಮ ಕರ್ನಾಟಕದಲ್ಲಿ ಬರ್ತಾರೆ ಮದುವೆ ಕಾರ್ಡ್ ಕೊಡಲಿಕ್ಕೆ. ಫೈನಲಿ ಸ್ನೇಹಿತರೆ, ಹತ್ತು ನಿಮಿಷ ಒಳಗೆ ಎಲ್ಲ ಮಾತುಕತೆ ಮುಗೀತು. ಇವಾಗ ಮತ್ತೆ ಮುಂದಿನ ಸಮಸ್ಯೆ ಏನಂತ ನೋಡಬೇಕು. ಮತ್ತೆ ನನ್ನ ಚೇರ್ನ ಇದೇ ಥರ ಮಾಡ್ಕೊಂಡು ಕ್ಯಾಮ್ರಾನ ಇಡ್ಲಿಕ್ಕಂತ ಕಿಟಕಿ ಹತ್ರ ಹೋಗ್ತೀನಿ. ಹಾಗೆ ಕ್ಯಾಮ್ರಾನ ಇಟ್ಟು ಬಂದು ವಿಷ್ಣು ಪುರಾಣ ಓದಲಿಕ್ಕೆ ಶುರು ಮಾಡ್ತೀನಿ. ವಿಷ್ಣು ಪುರಾಣ ಓದ್ತಾ ಓದ್ತಾ ಟೈಮ್ ಆಗಿದ್ದೇ ಗೊತ್ತಾಗಲ್ಲ. ಸುಮಾರು ಹೊತ್ತಿನಿಂದ ಈ ಚೇರ್ ಮೇಲೆ ಇದ್ದರಿಂದ ನನಗೆ ಮೈಕೈ ನೋವು ಶುರು ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ರೀತಿ ಸೊಳ್ಳೆಗಳ ಕಾಟ ಜಾಸ್ತಿ ಆಗೋಗುತ್ತೆ. ಹಾಗೆ ಹೀಗೋ ಮಾಡಿ ನಾನು ಇದರಲ್ಲೇ ಟೈಮ್ನ ಸ್ಪೆಂಡ್ ಮಾಡಿಬಿಡ್ತೀನಿ. ಇವಾಗ ನನಗೆ ಈ ಚೇರ್ ಮೇಲಿದ್ದು ಐದು ಗಂಟೆ ಜಾಸ್ತಿ ಆಗಿಬಿಟ್ಟಿದೆ. ಅದೇ ರೀತಿ ಸೊಳ್ಳೆಗಳ ಕಾಟ ಕೂಡ ಅಷ್ಟೇ ಆಗಿಬಿಟ್ಟಿದೆ. ಅದಕ್ಕೋಸ್ಕರ ನಾನು ಫ್ಯಾನ್ನ ಹಾಕ್ಬಿಟ್ಟಿದ್ದೇನೆ, ನೋಡ್ಬೋದು ಸ್ನೇಹಿತರೆ. ಒಂದು ಕಡೆ ಸೊಳ್ಳೆಗಳ ಕಾಟ ಜಾಸ್ತಿ ಆಗಿಬಿಟ್ಟಿದೆ ಸಂಜೆ ಆದ್ದರಿಂದ. ಹಾಗೆ ಕೂಡ ಸ್ವಲ್ಪ ಸಮಯ ಎಕ್ಸಸೈಸ್ ಮಾಡ್ಕೊಳ್ತೀನಿ. ಕ್ಯಾಮ್ರಾನ ಸೆಟ್ ಮಾಡಿ ಪುನಃ ನನ್ನ ಜಾಗಕ್ಕೆ ಹೋಗ್ತೀನಿ. ಮತ್ತು ಫ್ಯಾನ್ ಕೂಡ ನನ್ನ ಪಕ್ಕದಲ್ಲೇ ಹಾಕಿಡ್ತೀನಿ. ಮತ್ತು ಪುನಃ ವಾಪಸ್ ಕ್ಯಾಮ್ರಾ ಕಡೆ ಬರ್ತೀನಿ. ಯಾಕಂದರೆ ಆ ಕ್ಯಾಮ್ರಾ ಮೂಡ್ ಚೇಂಜ್ ಮಾಡಲಿಕ್ಕೆ, ಫಾಸ್ಟ್ ಮೂಡ್ ಮಾಡಲಿಕ್ಕೆ ಅಂತ ವಾಪಸ್ ಇಲ್ಲಿ ಬಂದು ಮತ್ತೆ ವಿಷ್ಣು ಪುರಾಣ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ವಿಷ್ಣು ಪುರಾಣ ಓದ್ತಾ ಓದ್ತಾ ಇದರಲ್ಲಿ ಮತ್ತೆ ಟೈಮ್ ಸ್ಪೆಂಡ್ ಮಾಡಿಬಿಡ್ತೀನಿ. ಈ ಕುರ್ಚಿ ಮೇಲೆ ನನಗೆ ಕೂತ್ಕೊಂಡು ಏಳು ಗಂಟೆ ಕಂಪ್ಲೀಟ್ ಆಗಿಬಿಟ್ಟಿದೆ. ಟೈಮ್ ನೋಡ್ಬೋದು, ಎಂಟು ಗಂಟೆ ಇಪ್ಪತ್ತಾರು ನಿಮಿಷ ಆಗಿಬಿಟ್ಟಿದೆ. ಇವಾಗ ಈ ಚೇರ್ ಮೇಲೆ ಮಲಗೋದು ಯಾವ ರೀತಿ ಅಂತ ಯೋಚನೆ ಮಾಡ್ತಾಯಿದ್ದೀನಿ. ನಾನು ಜಾಸ್ತಿ ಏನೂ ತಿನ್ನಲಿಲ್ಲ, ಎಲ್ಲನೂ ಇದರಲ್ಲೇ ಇದೆ ಕವರಲ್ಲಿ. ಯಾಕಂದರೆ ಇದು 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 ಹೇಗಾದರೂ ಅಡ್ಜಸ್ಟ್ ಮಾಡ್ಬೋದು, ಆದರೆ ಇದು ಅಡ್ಜಸ್ಟ್ ಮಾಡಲಿಕ್ಕೆ ತುಂಬ ಕಷ್ಟ ಆಗುತ್ತೆ. ಜಾಸ್ತಿ ತಿನ್ನಲಿಲ್ಲ, ನೀರು ಕೂಡ ಕುಡಿಯಲಿಲ್ಲ, ಅಷ್ಟೇ ಇದೆ ನೋಡ್ಬೋದು.
ಇವಾಗ ನನಗೆ ಇದು ಶುರು ಆಗಿಬಿಟ್ಟಿದೆ, ಅದಕ್ಕೋಸ್ಕರ ನಾನು ನೀರು ಕುಡಿಲಿಕ್ಕೆ ಹೋಗ್ತಾ ಇಲ್ಲ. ಹೊಟ್ಟೆ ಹಸಿಲಿಕ್ಕೆ ಶುರು ಆಗಿಬಿಟ್ಟಿದೆ. ಅದಕ್ಕೆ ಏನಾದರೂ ಆರ್ಡರ್ ಮಾಡುವ ಅಂತ ನೋಡಿದ್ದೇನೆ, ಏನಾದರೂ ಆರ್ಡರ್ ಮಾಡುವ. ಸ್ವಲ್ಪ ಹೊತ್ತಿನಲ್ಲಿ ನನ್ನ ಆರ್ಡರ್ ನನ್ನ ಮನೆಯಲ್ಲೇ ಬರುತ್ತೆ. ಪಾರ್ಸಲ್ ಬಂದಾಗಿದೆ, ಜೊಮ್ಯಾಟೊ ಅವರೇ ಕಾಲ್ ಮಾಡ್ತಾ ಇದ್ದಾರೆ. ಇವಾಗ ಆರ್ಡರ್ ತಗೊಳ್ಳಿಕ್ಕೆ ಹೋಗಬೇಕು. ಪಾರ್ಸಲ್ನ ತರಲಿಕ್ಕೆ ನಾನು ಅಮ್ಮನಿಗೆ ಕಳಿಸ್ಕೊಟ್ಟಿದ್ದೇನೆ, ಯಾಕಂದರೆ ಮತ್ತೇನೂ ಮಾಡಲಿಕ್ಕಾಗಲ್ಲ, ನನಗೂ ಕೂಡ ಹೋಗುವಂಗಿಲ್ಲ, ಅದಕ್ಕೋಸ್ಕರ. ಪಾರ್ಸಲ್ ಏನಂತ ನಿಮಗೆ ಕ್ಯಾಮ್ರಾದಲ್ಲಿ ಓಪನ್ ಮಾಡಿ ತೋರಿಸ್ತೀನಿ. ಫೈನಲಿ ಸ್ನೇಹಿತರೆ, ನನ್ನ ಆರ್ಡರ್ ನನ್ನ ಕೈಗೆ ತಲುಪಿಬಿಟ್ಟಿದೆ. ಸ್ನೇಹಿತರೆ ನೋಡ್ಬೋದು, ವೆಜ್ ಪಿಜ್ಜಾನ ಆರ್ಡರ್ ಮಾಡಿಬಿಟ್ಟಿದೆ. ಕೇವಲ ತೊಂಬತ್ತೇಳು ರೂಪಾಯಿ ಈ ವೆಜ್ ಪಿಜ್ಜಾಗೆ ನೋಡ್ಬೋದು. ನಾನು ಪಿಜ್ಜಾ ತಿನ್ನೋ ರೀಸನ್ ಏನಂದರೆ, ಒಂದಿನ ಹಿಂದೆ ನನ್ನ ಸ್ನೇಹಿತ ಪಿಜ್ಜಾ ಸ್ನ್ಯಾಪ್ ಹಾಕಿದ, ಅದು ನೋಡಿ ನನ್ನ ಬಾಯಲ್ಲಿ ತುಂಬ ನೀರು ಬಂತು, ಅದ್ರಗೋಸ್ಕರ ಆರ್ಡರ್ ಮಾಡಿ. ಪಿಜ್ಜಾ ತಿಂದಾದಮೇಲೆ ನನ್ನ ಓಲ್ಡ್ ಫೋನಿಂದ ವೀಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಶುರು ಮಾಡ್ತೀನಿ. ಹೊಸ ಫೋನಿಂದ ಸ್ವಲ್ಪ ವೀಡಿಯೋ ಎಡಿಟಿಂಗ್ ಮಾಡಲಿಕ್ಕೆ ಶುರು ಮಾಡ್ತೀನಿ. ವೀಡಿಯೋ ಎಡಿಟಿಂಗ್ ಮಾಡ್ತಾ ಮಾಡ್ತಾ ಸ್ವಲ್ಪ ಟೈಮ್ ಇಲ್ಲೇ ಹೋಗುತ್ತೆ. ಅದೇ ರೀತಿ ವಾಪಸ್ ಪುನಃ ಬಂದು ನನ್ನ ಓಲ್ಡ್ ಫೋನ್ನ ನೋಡ್ಲಿಕ್ಕೆ ಬರ್ತೀನಿ. ನಿಜವಾಗ್ಲೂ ನನಗೆ ಆಶ್ಚರ್ಯ ಆಗಿಬಿಟ್ಟಿದೆ. ಈ ಚೇರ್ ಮೇಲೆ ಇದ್ದು ನನಗೆ ಹತ್ತು ಗಂಟೆ ಆಗಿಬಿಟ್ಟಿದೆ ಸ್ನೇಹಿತರೆ. ಟೈಮ್ ತೋರಿಸ್ತೀನಿ ನಿಮಗೆ. ಟೈಮ್ ನೋಡ್ಬೋದು ಸ್ನೇಹಿತರೆ, ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ. ಅದೇ ರೀತಿ ಕ್ಯಾಮ್ರಾನ ಸೆಟ್ ಮಾಡಿ ಪುನಃ ವಾಪಸ್ ಹೋಗ್ತೀನಿ. ವಾಪಸ್ ಹೋಗಿ ವಿಷ್ಣು ಪುರಾಣ ಓದ್ಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ವಿಷ್ಣು ಪುರಾಣ ಓದ್ತಾ ಓದ್ತಾ ಟೈಮ್ ಆಗೋಗುತ್ತೆ. ಅದೇ ರೀತಿ ನಾನು ಅಣ್ಣನಿಗೆ ವೇಟ್ ಮಾಡ್ತಾ ಇರ್ತೀನಿ. ಅಣ್ಣ ಪಾರ್ಟಿ ಹೋದರಿಂದ ಬರಲಿಕ್ಕೆ ಸ್ವಲ್ಪ ಟೈಮ್ ಆಗುತ್ತೆ, ಅದಕ್ಕೋಸ್ಕರ ಹನ್ನೆರಡು ಗಂಟೆ ಜಾಸ್ತಿ ಆಗೋಗುತ್ತೆ. ಇವಾಗ ನನಗೆ ತಡ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಆ ರೀತಿ ಆಗ್ತಾಯಿದೆ. ಇವಾಗ ನೋಡಿ ನಾನು ಏನು ಮಾಡ್ತೀನಿ ಅಂತ ನೀವೇ ನೋಡಿ. ಫೈನಲಿ ಇವರಿಬ್ಬರು ನನಗೆ ವಾಶ್ರೂಮ್ ತನಕ ಕರ್ಕೊಂಡು ಬಂದಿದ್ದೇವೆ, ಕುರ್ಚಿ ಸಮೇತನ ಕರ್ಕೊಂಡು ಬಂದಿದ್ದೆ ಇವರು. ನೋಡ್ಬೋದು, ನಾನು ಏನೂ ಚೀಟಿಂಗ್ ಕೂಡ ಮಾಡಲಿಲ್ಲ, ಕುರ್ಚಿ ಕೂಡ ಇಲ್ಲೇ ಇದೆ ನೋಡ್ಬೋದು. ಕುರ್ಚಿ ಮೇಲೆ ನಿಂತ್ಕೊಂಡು ಇವಾಗ ಮಾಡಬೇಕಾಗುತ್ತೆ. ಟೈಮ್ ಇವಾಗ ಹನ್ನೆರಡು ಗಂಟೆ ಆಗಿಬಿಟ್ಟಿದೆ. ಇವಾಗ ಈ ಕುರ್ಚಿ ಮೇಲೆ ನನಗೆ ನಿದ್ರೆ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡ್ಬಿಟ್ಟಿದ್ದೇನೆ. ಇದರಲ್ಲೇ ಅಡ್ಜಸ್ಟ್ ಮಾಡಿ ನಿದ್ರೆ ಮಾಡಬೇಕು ಇವಾಗ.
लेकिन ये साला कर क्या रहा है यहाँ पे?
ಇವಾಗ ನನಗೆ ಈ ಚೇರ್ ಮೇಲೆ ಸ್ಟ್ರೆಚೇಬಲ್ ಆಗಲಿಲ್ಲ ಅಂದರೆ ಇನ್ನೊಂದು ಚೇರ್ ಇದೆ ಮುಂದ್ಗಡೆ, ಅದನ್ನು ಯೂಸ್ ಮಾಡ್ತೀನಿ ನಿದ್ರೆ ಮಾಡ್ಲಿಕ್ಕೆ ಮಾತ್ರನೇ. ನಾನು ಇವಾಗಲೇ ಆ ಚೇರನ್ನು ಯೂಸ್ ಮಾಡಲ್ಲ, ಇದರಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ನಾನು ನಿದ್ರೆ ಮಾಡ್ತೀನಿ. ನನಗೇನಾದರೂ ಆಗಲಿಲ್ಲ ಅಂದರೆ ಆ ಚೇರ್ನ ತಗೊಳ್ತೀನಿ, ಅಲ್ಲೇ ಇದೆ ಮುಂದ್ಗಡೆ. ಏನಾದರೂ ಆಗಲಿಲ್ಲ ಅಂದರೆ ಮಾತ್ರ ತಗೊಳ್ತೀನಿ. ಮತ್ತೊಂದು ಕ್ಯಾಮ್ರಾ ಆ ಕಿಟಕಿಯಲ್ಲೇ ಇಟ್ಟಿದ್ದೇನೆ. ಇವಾಗ ಎಲ್ಲ ಕ್ಯಾಮ್ರಾಯಿಂದ ರೆಕಾರ್ಡ್ ಆಗುತ್ತೆ ನಾನೇನು ನಿದ್ರೆ ಮಾಡೋದು. ಅದರಲ್ಲಿ ಜಾಸ್ತಿ ಸ್ಟೋರೇಜ್ ಇಲ್ಲ. ಇನ್ನೊಂದಂದರೆ ಅದರಲ್ಲಿ ಬ್ಯಾಟ್ರಿ ಕೂಡ ಲೋ ಇದೆ, ತರ್ಟಿ ಫೈವ್ ಪರ್ಸೆಂಟ್ ಇದೆ ಚಾರ್ಜ್. ಎಷ್ಟು ತನಕ ರೆಕಾರ್ಡ್ ಆಗುತ್ತೆ ಅಷ್ಟು ತನಕ ಇದಾಗುತ್ತೆ. ಮತ್ತು ಚಾರ್ಜ್ ಖಾಲಿ ಆಗೋ ತನಕ ಅದರಲ್ಲಿ ರೆಕಾರ್ಡ್ ಆಗ್ಬೋದು. ಆಮೇಲೆ ಆಫ್ ಆಗ್ಬೋದು ತನ್ನಿಂದ ತಾನೇ. ನೋಡುವಾಗ ಅಷ್ಟು ಎಷ್ಟಾಗುತ್ತಂತ. ಓಕೆ, ನಿದ್ರೆ ಮಾಡೋಣ ಗೈಸ್. ಚೇರಲ್ಲಿ ತುಂಬ ಈಸಿಯಾಗಿ ನಿದ್ರೆ ಮಾಡ್ಬೋದು ಅಂತ ನೋಡಿದ್ದೆ, ಆದರೆ ನಾನು ಅಂದ್ಕೊಂಡಿದ್ದ ಥರ ಆಗಲ್ಲ. ತುಂಬ ನೋವಾಗ್ತಾಯಿತ್ತು. ಒಂದೇ ಕಡೆ ಸರಿಯಾಗಿ ನಿದ್ರೆ ಮಾಡೋಕ್ಕೂ ಆಗ್ತಾ ಇಲ್ಲ ಆಗಿತ್ತು. ಆಚೆ ಕಡೆಯಿಂದ ಈಚೆ ಕಡೆ, ಈಚೆ ಕಡೆಯಿಂದ ಆಚೆ ಕಡೆ. ಟೈಮ್ ಇವಾಗ ಒಂದು ಗಂಟೆ ಆಗ್ತಾ ಇದೆ. ಇದರಲ್ಲಿ ನಿದ್ರೆ ಮಾಡಲಿಕ್ಕೆ ತುಂಬ ಅಂದರೆ ತುಂಬ ಕಷ್ಟ ಆಗ್ತಾ ಇದೆ. ಬೆನ್ನು ತುಂಬ ನೋವಾಗ್ತಾ ಇದೆ. ಅದ್ರಗೋಸ್ಕರ ಇನ್ನೊಂದು ಚೇರ್ನ ಹಾಕ್ತೀನಿ ನಿದ್ರೆ ಮಾಡಲಿಕ್ಕೆ ಮಾತ್ರ. ನಿದ್ರೆ ಮಾಡಲಿಕ್ಕೆ ಮಾತ್ರ ಯೂಸ್ ಮಾಡ್ತಾ ಇದ್ದೀನಿ. ಬೆಳಿಗ್ಗೆ ಆಗೋ ತಕ್ಷಣ ತೆಗ್ದಾಕ್ತೀನಿ. ಈ ಥರ ನಿದ್ರೆ ಮಾಡೋದು ಇಂಪಾಸಿಬಲ್ ಇದೆ. ಅದ್ರಗೋಸ್ಕರ ಇನ್ನೊಂದು ಚೇರ್ ಹಾಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿ ಇನ್ನೊಂದು ಚೇರ್ ಹಾಕೊಂಡು ನಿದ್ರೆ ಮಾಡ್ತೀನಿ. ಅದೇ ರೀತಿ ಇನ್ನೊಂದು ಚೇರಿಂದ ನನಗೆ ಈಸಿ ಆಗುತ್ತೆ ಅಂತ ನೋಡಿದ್ದೆ, ಆದರೆ ಈಸಿ ಆಯಿತು, ಆದರೆ ಅದೇ ರೀತಿ ಆಗ್ತಾಯಿತ್ತು. ಬೆನ್ನು ನೋವು, ಸೊಂಟ ನೋವು ಆಗ್ತಾಯಿತ್ತು. ಸರಿಯಾಗಿ ನಿದ್ರೆ ಮಾಡಲಿಕ್ಕೂ ಆಗ್ತಾಯಿಲ್ಲ ಆಗಿತ್ತು. ನಿಜ ಹೇಳ್ಬೇಕಂದ್ರೆ ನನಗೆ ನೈಟ್ಗಿಂತ ಡೇನೇ ತುಂಬ ಒಳ್ಳೆ ಆಗಿತ್ತು. ಅದಕ್ಕೋಸ್ಕರ ನನಗೆ ನಿದ್ರೆನೇ ಮಾಡಲಿಕ್ಕೆ ಆಗ್ತಾಯಿಲ್ಲ ಆಯಿತು, ಆ ರೀತಿ ಆಗ್ತಿತ್ತು. ಒಂದು ಕಡೆ ಸೊಳ್ಳೆ ಕಾಟ, ಇನ್ನೊಂದು ಕಡೆ ನಿದ್ರೆನೇ ಬರಲ್ಲ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಟೈಮ್ ಇವಾಗ ಎಂಟು ಗಂಟೆ ಆಗಿಬಿಟ್ಟಿದೆ. ಇವಾಗ ನಿದ್ರೆನೇ ಬರಲಿಲ್ಲ ರಾತ್ರಿ ಹೊತ್ತಲ್ಲಿ. ನಿದ್ರೆ ಮಾಡಲಿಕ್ಕೆ ಸರಿ ಆಗ್ತಾ ಇರಲಾಗಿತ್ತು, ತುಂಬ ನೋವಾಗ್ತಿತ್ತು, ಪದೇ ಪದೇ ಎಚ್ಚರಿಕೆ ಆಗ್ತಿತ್ತು. ಇದ್ರಗೋಸ್ಕರ ನಿದ್ರೆನೇ ಬರಲಿಲ್ಲ ನನಗೆ. ಇದ್ರಗೋಸ್ಕರ ಇದರಲ್ಲಿ ಒಂದು ಗಂಟೆ ಇನ್ನೂ ರೆಸ್ಟ್ ಮಾಡ್ತೀನಿ. ಇವಾಗ ನಿದ್ರೆ ನನ್ನ ಪೂರ ಆಯಿತು. ಅದರಲ್ಲೂ ಕೂಡ ನೋವಾಗ್ತಾಯಿದೆ ತುಂಬ. ಫ್ರೆಶ್ ಅಪ್ ಕೂಡ ಆಗಲಿಲ್ಲ. ಇವಾಗ ಫ್ರೆಶ್ ಆಗಬೇಕು. ಟೈಮ್ ನೋಡ್ಬೋದು, ಇವಾಗ ಹತ್ತು ಗಂಟೆ ಆಗಲಿಕ್ಕೆ ಎಂಟು ನಿಮಿಷ ಇದೆ. ಇವಾಗ ಫ್ರೆಶ್ ಆಗಿ ಬರೋಣ ಒಂದ್ಸಲ. ನನ್ನ ತಮ್ಮ ಬರ್ತಾ ಇದ್ದಾನೆ. ನಮ್ಮ ತಮ್ಮ ಕುರ್ಚಿಯಿಂದ ನನಗೆ ಹೊರಗಡೆ ಕರ್ಕೊಂಡು ಹೋಗ್ತಾನೆ ಫ್ರೆಶ್ ಮಾಡಲಿಕ್ಕೆ. ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮತ್ತೆ ಎಲ್ಲ ತಿಂಡಿ ಎಲ್ಲ ತಿಂದ್ಕೊಂಡು ಮತ್ತೆ ನಮ್ಮ ಕೆಲಸ ಎಲ್ಲ ಮುಂದುವರ್ಸೋಣ. ಇವಾಗ ಈ ಚೇರ್ನ ಕೆಲಸ ಮುಗೀತು. ಇವಾಗ ಮತ್ತೆ ಯೂಸ್ ಮಾಡುವಂಗಿಲ್ಲ. ಈ ಚೇರ್ನ ಕೆಲಸ ಮುಗೀತು. ಟಾಟಾ, ಬಾಯ್ ಬಾಯ್. ಫ್ರೆಶ್ ಅಪ್ ಆಗಲಿಕ್ಕೆ ನನಗೆ ಮನೆಯಿಂದ ಹೊರಗಡೆ ಹೋಗಬೇಕಾಗುತ್ತೆ. ಅದೇ ರೀತಿ ಕುರ್ಚಿನ ಮುಂದಕ್ಕೆ ಸಾಗ್ತಾ ಸಾಗ್ತಾ ಡೋರಿಂದ ಪಾಸ್ ಮಾಡಲಿಕ್ಕೆ ನನ್ನ ತಮ್ಮ ನನಗೆ ಹೆಲ್ಪ್ ಮಾಡ್ತಾರೆ. ಡೋರ್ ಪಾಸ್ ಮಾಡಿದ ತಕ್ಷಣ ಅದೇ ರೀತಿ ಮತ್ತೆ ನಾನು ಕುರ್ಚಿನ ಮುಂದಕ್ಕೆ ನಾನೇ ಆಗಿ ಸಾಗ್ತಾ ಸಾಗ್ತಾ ಮುಂದ್ಗಡೆ ಹೋಗಿ ಪಾಸ್ ಮಾಡಿ ಬ್ರಷ್ ಮಾಡಲಿಕ್ಕೆ ರೆಡಿ ಆಗ್ತೀನಿ. ಇವಾಗ ಬ್ರಷ್ ಮಾಡಲಿಕ್ಕೆ ನಾನು ಮನೆಯ ಹೊರಗಡೆ ಬಂದಿದ್ದೇನೆ. ಇವಾಗ ಇಲ್ಲಿಂದನೇ ಬ್ರಷ್ ಮಾಡೋಣ. ಬ್ರಷ್ ಮಾಡ್ಕೊಂಡು ಚಾ ಕುಡ್ಲಿಕ್ಕೆ ಹೋಗೋಣ ಗೈಸ್.
ತುಂಬ ಹೊಟ್ಟೆ ಹಸಿತಾ ಇದೆ, ಇವಾಗ ತುಂಬ ತಿನ್ನಬೇಕು. ನಮ್ಮ ಮನೆಯಲ್ಲಿ ಬೆಳಗ್ಗೆ ತಿಂಡಿ ನೋಡ್ಬೋದು ಏನು ಮಾಡಿದ್ದಾರಂತ. ದೋಸೆ ಮತ್ತು ಸಾರು, ಟೊಮೆಟೊ ಸಾರು ಜೊತೆಗೆ ದೋಸೆ. ಆಹಾ ಹಾ. ಬೆಳಗ್ಗೆ ತಿಂಡಿ ನೋಡ್ಬೋದು, ದೋಸೆ ನೋಡ್ಬೋದು, ಇದ್ರೊಟ್ಟಿಗೆ ಸಾಂಬಾರು. ಆಹಾ ಸೂಪರ್. ನನಗೆ ಈ ಕುರ್ಚಿ ಮೇಲೆ ಕೂತ್ಕೊಂಡು ಪೂರಾ ಇಪ್ಪತ್ತ್ಮೂರು ಗಂಟೆ ಕಂಪ್ಲೀಟ್ ಆಗಿಬಿಟ್ಟಿದೆ. ಈ ಟೈಮ್ ನೋಡ್ಬೋದು, ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷ ಆಗಿಬಿಟ್ಟಿದೆ. ಇವಾಗ ನನಗೆ ಕೇವಲ ಒಂದು ಗಂಟೆ ಈ ಕುರ್ಚಿ ಮೇಲೆ ಇರಬೇಕು ಸ್ನೇಹಿತರೆ. ಯಾವ ರೀತಿ ಆದರೂ ನಾನು ಒಂದು ಗಂಟೆ ಇದ್ರ ಮೇಲೆ ಇರ್ಬೋದು. ಪೂರಾ ಇಪ್ಪತ್ನಾಲ್ಕು ಗಂಟೆ ಕಂಪ್ಲೀಟ್ ಆಗಿಬಿಡುತ್ತೆ. ನನ್ನ ಗುರಿ ಒಂದೇ ಇತ್ತು, ಹೇಗಾದರೂ ಮಾಡಿ ಈ ಚೇರ್ ಮೇಲೆ ನಾನು ಎಕ್ಸಿಟ್ ಆಗೋಂಗಿಲ್ಲ. ಒಂದು ಗಂಟೆ, ಕೇವಲ ಒಂದು ಗಂಟೆ ಈ ಚೇರ್ ಮೇಲೆ ಇರಬೇಕು. ಏನು ಬೇಕಾದರೂ ಮಾಡ್ಲಿಕ್ಕೆ ಅಡ್ಡಿಲ್ಲ, ಒಂದು ಗಂಟೆ ಕೇವಲ. ಈ ಚೇರ್ ಮೇಲೆ ಕೇವಲ ಐದು ನಿಮಿಷ ಇರಬೇಕು. ಐದು ನಿಮಿಷ ಒಳಗೆ ನನ್ನ ಕಂಪ್ಲೀಟ್ ಆಗೋಗುತ್ತೆ ಇಪ್ಪತ್ನಾಲ್ಕು ಗಂಟೆ ಚಾಲೆಂಜ್, ಕೇವಲ ಐದು ನಿಮಿಷ ಒಳಗೆ.
¡Bienvenidos a la cripta! Dame tu cosita, ah, ah, dame tu cosita, ah.
Finally ಸ್ನೇಹಿತರೆ, ನನ್ನ ಇಪ್ಪತ್ನಾಲ್ಕು ಗಂಟೆ ಚಾಲೆಂಜ್ ಕಂಪ್ಲೀಟ್ ಆಗಿಬಿಟ್ಟಿದೆ. ನಾನು ಕುರ್ಚಿ ಮೇಲೆ ಇಪ್ಪತ್ನಾಲ್ಕು ಗಂಟೆ ತನಕ ಇದ್ದೆ, ಈ ಚೇರ್ ಮೇಲೆ ಇಪ್ಪತ್ನಾಲ್ಕು ಗಂಟೆ ಇದ್ದೆ. ಪೂರಾ ಇಪ್ಪತ್ನಾಲ್ಕು ಗಂಟೆ ನಾನು ಕಂಪ್ಲೀಟ್ ಮಾಡಿಬಿಟ್ಟಿದ್ದೇನೆ. ಮೈಕೈ ನೋವು ತುಂಬ ನೋವಾಗ್ತಾ ಇದೆ. ಇದರಲ್ಲೇ ನಿದ್ರೆ ಮಾಡೋದು, ಇದರಲ್ಲಿ ತಿಂಡಿ ತಿನ್ನೋದು ಎಲ್ಲನೂ ಇದರಲ್ಲೇ ಕಳೆದ್ಬಿಟ್ಟಿದೆ ನಾನು. ಪ್ಲೀಸ್ ಸ್ನೇಹಿತರೆ, ಈ ಚಾಲೆಂಜ್ ನನಗೆ ಕಂಪ್ಲೀಟ್ ಮಾಡಬೇಕಂದ್ರೆ ಎಷ್ಟು ಕಷ್ಟ ಆಗಿದೆ ಅಂದರೆ, ಇದರಲ್ಲಿ ನಿದ್ರೆ ಮಾಡೋದು. ಇಪ್ಪತ್ನಾಲ್ಕು ಗಂಟೆ ನಾನು ಈ ಚೇರ್ ಮೇಲೆ ಇದ್ದೆ. ನಾನು ಯಾವ ಥರ ಇದ್ದೆ ಅಂತ ನನಗೂ ಗೊತ್ತಾಗಲಿಲ್ಲ. ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಮಾಡಿ, ಮತ್ತು ಫಾಲೋ ಮಾಡಿ. ಪ್ಲೀಸ್ ಇನ್ನೊಂದು ಸಲ ಹೇಳ್ತಾ ಇದ್ದೀನಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ನನ್ನ ಈ ಚಾನಲ್ ಇತ್ತಲ್ಲ, ಈ ಚಾನಲ್ ಒಳಗಡೆ ಬರೀ ಇಪ್ಪತ್ನಾಲ್ಕು ಗಂಟೆ ಚಾಲೆಂಜ್ ವೀಡಿಯೋ ಆಗ್ಬೋದು, ಮತ್ತು ಬೇರೆ ಬೇರೆ ಥರ ವೀಡಿಯೋ ಬರ್ತಾ ಇರುತ್ತೆ. ಮತ್ತು ಸ್ನೇಹಿತರೆ, ನಾನು ಈ ಚಾಲೆಂಜ್ನ ಸೋತೋಗ್ಬಿಟ್ಟಿದ್ದೆ. ಯಾಕಂದರೆ ನಾನು ಒಂದರಿಂದ ಎರಡು ಸೆಕೆಂಡ್ ನೆಲಕ್ಕೆ ಮುಟ್ಟಿದ್ದೇನೆ. ನಾನು ವೀಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೆ, ಆ ಕ್ಷಣದಲ್ಲಿ ನನ್ನ ಕಾಲಿತ್ತಲ್ಲ ಒಂಚೂರು ನೆಲಕ್ಕೆ ತಾಗ್ಬಿಡ್ತು. ನನಗೆ ಗೊತ್ತಾಗಲಿಲ್ಲ. ಒಂದು ತಕ್ಷಣ ತಾಗಿದ ತಕ್ಷಣ ನಾನು ತೆಗೆದುಬಿಟ್ಟೆ, ಒಂದು ಸೆಕೆಂಡೇ ಜಸ್ಟ್. ಇನ್ನೊಂದು ಸಲ ಅದೇ ರೀತಿ ಆಯಿತು. ರಾತ್ರಿ ಒಂಬತ್ತು ಗಂಟೆ ಹೊತ್ತಲ್ಲಿ ನನ್ನ ಕಾಲು ಕೆಳಗಡೆ ತಾಗ್ಬಿಡ್ತು. ಸ್ನೇಹಿತರೆ, ಎರಡನೇ ಸಲ ಈ ರೀತಿ ಆಯಿತು ನನಗೆ. ಈ ಚೇರ್ನಿಂದ ನಾನೇನಾದರೂ ಎಕ್ಸಿಟ್ ಆಗಿದ್ರೆ, ಅಂದರೆ ಪೂರಾ ಎರಡು ಕಾಲು ಕೆಳಗಡೆ ಹಾಕಿ ಹೋಗಿದ್ರೆ ನಾನು ಕ್ವಿಟ್ ಮಾಡ್ತಾಯಿದ್ದೆ. ಒಂದು ಚೂರು ತಾಗಿದ್ದಲ್ಲ, ಅದ್ರಗೋಸ್ಕರ ಮುಂದುವರ್ಸಿದ್ದೇನೆ. Thank you guys.